ದೇವರಾಯ ಸಮುದ್ರ ಆಯೋಜಿಸಿರುವಂತಹ ಗುರುವಂದನ ಹಾಗೂ ಹದಿನೇಳನೇ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥ್ ಸರ್ ಅವರು ನಮ್ಮ ಈ ವೇದಿಕೆ. ಬಹಳ ಸಂತೋಷ ಆಗ್ತಿದೆ. ಮಕ್ಕಳ ಬಗ್ಗೆ, ಶಾಲೆ ಬಗ್ಗೆ ಇಟ್ಟಿರ್ತಕ್ಕಂತಹ ಅಭಿಮಾನದಿಂದ ತಮ್ಮೆಲ್ಲ ಒತ್ತಡದ ಕಾರ್ಯಕ್ರಮಗಳ ಮಧ್ಯೆಯೂ ಈ ಕಾರ್ಯಕ್ರಮಕ್ಕೆ ಅಬ್ದುಲ್ ನವೀದ್ ಎಸ್ ಅವರು, ಮುರಾರ್ಜಿ ದೇಸಾಯಿ ವಸತಿ ಶಾಲೆ, ದೇವರಾಯ ಸಮುದ್ರ ಶ್ರೀತರನ್ನ ಈ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆ ಪ್ಲೀಸ್.
ಮೇನ್ ಕಾರಣ ರೂರೇ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಅವ್ರದ್ದೇ ದಾಟಿಲಿ ಹೆಸರು ಮಾಡ್ತಕ್ಕಂಥ ನಮ್ಮ ರಾವ್ ಅವ್ರ ಕಂಡ್ರೆ ನನಗೆ ಭಾರಿ ಇಷ್ಟ, ನಮ್ಮ ರಾವ್ ಸರ್ ಹಾಗೂ ನಮ್ಮ Sachin Antony sir, thank you ನನ್ನ ತಾಲೂಕು ಹೆಲ್ಪ್ ಮಾಡಿದ್ದಕ್ಕೆ. ನಿಮಗೆ ನನ್ನ ತಾಲೂಕು ಕಡೆಯಿಂದ ವಿಶೇಷವಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ ಸರ್. ನಮ್ಮ ತಾಲೂಕಲ್ಲಿ ಯಾರೇ ಸಹಾಯ ಪಡ್ಕೊಂಡ್ರು ಕೂಡ ಆ ಸಹಾಯ ನಾವು ಇಟ್ಕೊಳ್ಳೋದು ವಾಪಸ್ ಕೊಟ್ಬಿಡ್ತೀವಿ. ಸೊ ಅದರಿಂದ ಕೃತಜ್ಞತೆ ಮೂಲಕ ನಿಮ್ಗೆ ವಾಪಸ್ ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಮಾಜಿ ಸಾರಿ ನಮ್ಮ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಜನರಲ್ ಕೃಷ್ಣಪ್ಪ ಅವರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಚಂಗನರಾಯಪ್ಪ ಅವರು, ನಮ್ಮ ನಾರಾಯಣ ಸೋಮಣ್ಣವರು, ಮಂಜಣ್ಣವರು, ನಮ್ಮ ಪಿ ಡಿ ಒ ರಮೇಶ್ ಅವರು, ನಮ್ಮ ಹರೀಶ್ ಅವರು, ಮತ್ತು ಪ್ರಾಂಶುಪಾಲರು. ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮ ಇಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ರೆ ಇನ್ನೂ ಸ್ವಲ್ಪ ಮುಂಚೆ ಬರ್ತಾ ಇದೆ, ಸೀರಿಯಸ್ ಮುಂಚೆ ಬರ್ತಾ ಇದೆ. ನನಗೆ ಏನಂತಂದ್ರೆ ಈ ಹುಡುಗರು ಬಂದು ಕರೆದಾಗ ಏನೋ ಗುರುವಂದನಾ ಕಾರ್ಯಕ್ರಮ ಬಿಡು, ಏನೋ ಗುರು ಕಾಲುಮುಖ ಕಾರ್ಯಕ್ರಮ ಅನ್ಕೊಂಡೆ. ಸೊ ಅದರಿಂದ ಈ ರಾಜಕಾರಣಿ ಏನಂದ್ರೆ ಕರೆಕ್ಟ್ ಹನ್ನೊಂದು ಗಂಟೆಗೆ ಎರಡು ಗಂಟೆಗೆ ಬರ್ತಾರೆ ರಾಜಕಾರಣಿಗಳು. ಇದು ನಾವು ಹೆಸರು ಹೋಗ್ಲಾಡಿಸ್ಬೇಕಂತ ತುಂಬಾ ಟ್ರೈ ಮಾಡ್ತಿದ್ದೀನಿ ನಾನು, ಬಟ್ ಆಗ್ತಾ ಇಲ್ಲ. ಸೊ ಅದರಿಂದ ಆಗಲ್ಲ. ಕೋಡಿದ ತಕ್ಷಣ ಕೋಡು ಗುಡ್ ಬಿಡೋದು ದುಬಾ ಅಂತ ಪ್ರೀತಿ ಅಂತ ರೀ. ಆ ಮೊಟ್ಟೆದೇನು ಏನ್ ಗೊತ್ತಪ್ಪ, ಕೋಳಿಗೆ ಮಾತ್ರ ಗೊತ್ತು ಮೊಟ್ಟೆ ಇಡ್ಬೇಕಾದ್ರೆ ಎಷ್ಟು ನೋವಿತ್ತಂತ.
ಹಾಗೂ ವಿಶೇಷವಾಗಿ ನನ್ನ ಪೋಷಕ ವೃಂದದವ್ರು ಬಂದಿದ್ದೀರಿ. ಎಷ್ಟು ಕಾಳಜಿಯಿಂದ ನೀವು ನೋಡ್ತಿದ್ದೀರಿ ನಿಮ್ಮ ಮಕ್ಕಳು ಡ್ಯಾನ್ಸ್ನ ಅಂತಂದ್ರೆ ತುಂಬಾ ಕಾಳಜಿಯಿಂದ ನೋಡ್ತಿದ್ದೀರಿ. ಬಹುಶಃ ನಾನು ಕೂಡ ತಂದೆ ಆಗಿರೋ ಕೂತ್ಕೊಂಡು ಅದೇ ಆ ಸೊಬಗು ಮತ್ತು ನನ್ನ ಮಗಳು ಎಲ್ಲಿ ಎಲ್ಲಿ ಅಂತ ನೋಡ್ತಿದ್ದೆ. ಅಷ್ಟು ಚೆನ್ನಾಗಿ ನೋಡ್ತಿದ್ರಿ, ನಮ್ಮ ಮಗಳಲ್ಲಿ ನಮ್ಮ ಮಗಳಲ್ಲಿ ನೋಡ್ತಿದ್ರಿ. ಹಾಗೂ ಇದನ್ನ ತಯಾರು ಮಾಡಿರ್ತಕ್ಕಂಥ ನನ್ನ ಪ್ರಾಧ್ಯಾಪಕ ವೃಂದವರು ಅವ್ರಿಗೆ ಎಷ್ಟು ಮನಸ್ಸಲ್ಲಿ ಇತ್ತು ಅಂತಂದ್ರೆ ತುಂಬಾ ಇತ್ತು. ಬಟ್ ನಾನು ನಮ್ಮ ಪ್ರಿನ್ಸಿಪಾಲ್ ಯಾವಾಗ್ಲೂ ಸ್ವಲ್ಪ ಕಿಚಾಯಿಸ್ತಾ ಇರ್ತೀನಿ, ನಿಮ್ ಕತೆ ನಿಮ್ ಕತೆ ಇದೆ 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 ಅಂತ. ಸೊ ಅದರಿಂದ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನನಗೆ ಇವತ್ತು ಬಂದು ನನ್ನ ಪಂಚಾಯಿತಿಯ ನನ್ನ ಶಾಲೆ ಬಗ್ಗೆ ಒಂದು ವಿಶೇಷವಾದ ಗೌರವ ಇವತ್ತಿಂದ ಬೆಳೀತು. ತುಂಬಾ ಖುಷಿ ಆಯ್ತು ನನಗೆ ಇಲ್ಲಿ ಬಂದಿದ್ದಾದ್ಮೇಲೆ. ಹಾಗೆ ಇವತ್ತು ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಇವತ್ತಿನ ಹಳೆ ವಿದ್ಯಾರ್ಥಿಗಳು ಇಷ್ಟು ಸೊಗಸಾಗಿ ನಿಮ್ಮ ಮನಸ್ಫೂರ್ತಿಯಿಂದ ಟೈಮ್ ಕೊಟ್ಟು ನನ್ನ ಶಾಲೆಗೆ ಬರ್ಬೇಕಂತ ಅನ್ಕೊಂಡ್ರಲ್ಲ, ಇದೇ ನಿಮ್ಮ ಬಿಗ್ ಅಚೀವ್ಮೆಂಟ್. ಇದು ಇನ್ನೊಬ್ಬರಿಗೆ ಅದು ನಾಂದಿ ಆಗುತ್ತೆ. ನೀವು ಕಿರ್ಚೋದು, ಕೂಗೋದು, ಅಚೀವ್ಮೆಂಟ್ ಮಾಡೋದು, ನೀವು ನೆಕ್ಸ್ಟ್ ಅಚೀವ್ ಮಾಡೋದು, ನೆಕ್ಸ್ಟ್ ಲೆವೆಲ್ ಹೋಗೋದು ಅವೆಲ್ಲ ಸೆಕೆಂಡ್ರಿ. ನೀವು ನೆನ್ಸ್ಕೊಂಡ್ರಲ್ಲ ಸ್ಕೂಲ್ನ, ಅದೇ ದೊಡ್ಡ ಅಚೀವ್ಮೆಂಟ್. ಆ ಕಾರ್ಯಕ್ರಮ ಮಾಡ್ಬೇಕಂತ ನೆನ್ಸ್ಕೊಂಡ್ರಲ್ಲ, ಅದೇ ಬಿಗ್ಗೆಸ್ಟ್ ಅಚೀವ್ಮೆಂಟ್. ಇವತ್ತೊಂದು ಮಾತ್ರ ಹೇಳ್ತೀನಿ, ಈ ಕಾರ್ಯಕ್ರಮ ಎಷ್ಟು ಅರ್ಥಗರ್ಭಿತವಾಗಿದೆ ಅಂತಂದ್ರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಎಲ್ಲ ತನ್ನ ಗುರುಗಳನ್ನ ತನ್ನ ಮನಸ್ಫೂರ್ತಿಯಾಗಿ ತಂದೆ ತಾಯಿ ತರ ಏನಾದ್ರೂ ನಮ್ಮ ನಮಸ್ಕರಿಸಿದ್ರೆ ಬಹುಶಃ ಶಾಲೆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅನ್ನೋದಕ್ಕೆ ಇವತ್ತು ನನ್ನ ಶಾಲೆ ಸಾಕ್ಷಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನನಗೆ ಇಡೀ ಈ ಕಾರ್ಯಕ್ರಮ ಬೆಳಗ್ಗೆ ಬರಬೇಕೋ ಬೇಡ ಅಂತ ಡಿಸೈಡ್ ಆದೆ ನಾನು. ನನಗೆ ಇನ್ನೂ ಕೆಲವು ನೋವಿಂದ ಮುರಾರ್ಜಿ ಶಾಲೆ ಅಂತಂದ್ರೆ ಇನ್ನೂ ನೋವು ನನ್ನಿಂದ ಹೋಗಿಲ್ಲ. ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ನಾನು ಆ ಒಂದು ಆ ಒಂದು ಘಟನೆಯಿಂದ ನಾನು ಆಚೆ ಬಂದಿಲ್ಲ. ಬಹುಶಃ ನನ್ನ ನನ್ನ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಇಪ್ಪತ್ತು ದಿವಸ ಕಂಟಿನ್ಯೂ ನಂಗೆ ಜ್ವರ ಬಂದಿದ್ದು, ಕೆಮ್ಮು ಬಂದಿದ್ದು. ಅದು ಮೊನ್ನೆ ಲಾಸ್ಟ್ ಮಂತ್ ನನ್ಗೆ ಬಂದಿದ್ದು. ಇಪ್ಪತ್ತು ದಿವಸ ಕಂಟಿನ್ಯೂ ಕೆಮ್ಮು ಬಂತು, ಇನ್ನೂ ಹೋಗಿಲ್ಲ ಕೆಮ್ಮು. ಆಕ್ಚುಲಿ ನಡಿಬಾರ್ದಕ್ಕಂಥ ಘಟನೆ ನನ್ನ ಮಕ್ಕಳಲ್ಲಿ ಯಾವತ್ತು ನಡೀತೋ ಅದು ಬಹುಶಃ ಅದು ನನಗೆ ನನ್ನ ಕುಟುಂಬದ ಸದಸ್ಯರು ಯಾರಾದ್ರೂ ಮಕ್ಕಳು ತಿರ್ಕೊಂಡ ಬಹುಶಃ ಅಷ್ಟು ನೋವಾಗಿದ್ದಿಲ್ಲ, ಗೊತ್ತಿಲ್ಲ. ಆ ಘಟನೆ ಕಣ್ಣೆದುರು ನೋಡಿದಾಗ ನನಗೆ ಅಷ್ಟು ನೋವು ತರ್ತಕ್ಕಂಥ ವಿಷಯ, ನನಗೆ ಆಘಾತವಾಗತಕ್ಕಂಥ ವಿಷಯ ಆಯ್ತು, ತುಂಬಾ ನೋವಾಯ್ತು. ಎಲ್ಲ ನನ್ನ ಪೋಷಕ ವೃಂದದಲ್ಲಿ ಮತ್ತು ಹಳೆ ವಿದ್ಯಾರ್ಥಿಗಳಲ್ಲಿ ಎಲ್ಲರೂ ಎದ್ದು ನಿಂತು ನಮ್ಮ ಅಗಲಿರ್ತಕ್ಕಂಥ ನಾಲ್ಕು ಜನ ಹೆಣ್ಮಕ್ಳಿಗೆ ಅವರೆಲ್ಲೇ ಇರ್ಲಿ, ಶಾಂತಿ ಸಿಗ್ಲಿ, ನಿಮ್ಮ ಅಚೀವ್ಮೆಂಟ್ ಖಂಡಿತವಾಗ್ಲೂ ಮರುಜನ್ಮಕ್ಕಾಗ್ಲಿ ಅಂತ ನಾವೆಲ್ಲ ಎದ್ದು ನಿಂತು ಆ ಮಕ್ಕಳು ಒಂದ್ ನಿಮಿಷ ಕಾಲ ಒಂದು ಮೌನಾಚರಣೆ ಮಾಡ್ಬೇಕಂತ ನಾನು ಕೇಳ್ಕೊಂತೀನಿ. ನಾವು ಇನ್ನೊಬ್ಬರಿಗೆ ನಮನ ಕೊಡ್ಬೇಕಾದ್ರೆ, ಗೌರವ ಕೊಡೋದು ಮನಸ್ಫೂರ್ವಕ ಕೊಡ್ಬೇಕು, ಅದೇನೇ ಆಗಿರ್ಲಿ. ಸ್ಟಾರ್ಟ್ ಮಾಡೋಣ? ಸ್ಟಾರ್ಟ್.
Thank you. ನಾನು ಇವತ್ತು ವಿಶೇಷವಾಗಿ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸಂದೇಶವನ್ನು ಕೊಟ್ಟು ಹೋಗ್ಬೇಕಾಗುತ್ತೆ. ಕರ್ನಾಟಕ ರಾಜ್ಯವನ್ನ ತಿರುಗಿ ನೋಡ್ತಕ್ಕಂಥ ಮುರಾರ್ಜಿ ದೇಸಾಯಿ ಮಾಡಿದಿರಿ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮುರಾರ್ಜಿ ನಮ್ಮ ಶಾಲೆಗಳ ಬಗ್ಗೆ ಯಾರಿಗೆ ತಾತ್ಸಾರ ಮನೋಭಾವ ಇತ್ತು, ಹಾಸ್ಟೆಲ್ ಮಕ್ಕಳು ಅಂತಂದ್ರೆ ಯಾರಿಗೆ ಒಂದು ನೆಗ್ಲೆಕ್ಟ್ ಇತ್ತು, ಅವರೆಲ್ಲ ತಿರುಗಿ ನೋಡೋ ತರ ಮಾಡಿದಿರಿ. ಕರ್ನಾಟಕದ ಇವತ್ತು ಟಾಪ್ ಅಚೀವರ್ಸ್ ಯಾರಾದ್ರೂ ಇದ್ರೆ ಅದು ಮುರಾರ್ಜಿ ದೇಸಾಯಿ ಮಕ್ಕಳು. ಇವತ್ತು ಹಾಸ್ಟೆಲ್ ಹಾಕಕ್ಕೆ ಪೇರೆಂಟ್ಸ್ ಹಿಂದೆ ಮುಂದೆ ನೋಡ್ತಿದ್ರು, ಇವತ್ತು ಅಪ್ಲಿಕೇಶನ್ ಕಿತ್ತಾಡೋ ಮಟ್ಟಕ್ಕೆ. ಇವತ್ತು ಯಾರೋ ಹೇಳ್ಬಿಡಿ ಎಮ್ ಎಲ್ ಲೆಟರ್ ಕೊಟ್ರೆ ಕೊಡ್ತಾರೆ ಅಂದ್ಬಿಟ್ಟು ಬರೀ ನಮ್ಮ ಮನೆಗೆ ಬರೀ ಅವರೇ ಆಗ್ಬಿಟ್ಟಿದ್ದಾರೆ, ಮುರಾರ್ಜಿ ದೇಸಾಯಿ ಮುರಾರ್ಜಿ ದೇಸಾಯಿ. ನೀವು ಸೀಟ್ ಕೊಟ್ರೆ ಕೊಡ್ತಾರಂತ, ಸೀಟ್ ಕೊಟ್ರೆ ಕೊಡ್ತಾರಂತ. ಇವ್ರು ಯಾರು ಕೊಡ್ತಾ ಇಲ್ಲ, ಮಾರ್ಕ್ಸ್ ಬಂದ್ರೆ ಮಾತ್ರ ಕೊಡೋದಷ್ಟೇ. ನಾನು ಸೀಟ್ ಕೊಟ್ರೆ ಯಾರು ಕೊಡ, ನಾನು ಲೆಟರ್ ಕೊಟ್ರೆ ಯಾರು ಕೊಡಲ್ಲ. ಇವತ್ತು ಹಳೆ ವಿದ್ಯಾರ್ಥಿಗಳಲ್ಲಿ ನಾನು ಅವಾಗಲೇ ಗಮನಿಸ್ತಾ ಇದ್ದೆ, ಐನೂರ ಅರವತ್ತೊಂದು, ಐನೂರ ಅರವತ್ತೆರಡು, ಐನೂರ ಅರವತ್ಮೂರು, ಐನೂರ ಅರವತ್ತಾರು, ಅದೇ ನೆವೆಸ್ಟ್ ಮಾತ್ರ ಆರುನೂರ ಹದಿನಾಲ್ಕು ಹೋಯ್ತು, ಆರುನೂರ ಹದಿನಾಲ್ಕು ಹೋಯ್ತು ಅಲ್ವೇ? ಆರು ಹೌದಾ? ಕರೋನಾ ಕಡಿಮೆ ಆಗಿದಾ? ನಾನು ಬಂದಾಗ ಕರೋನಾ ಐತಾ? ನೈಂಟಿ ಏಟ್ ಪರ್ಸೆಂಟ್ ನಾನು ಬಂದಾಗ ಕರೋನಾ ಐತಾ? ಆಕ್ಚುಲಿ ಅವಾಗಲೇ ರಿಸಲ್ಟ್, ರಿಯಲ್ ರಿಸಲ್ಟ್ ನಿಮ್ದು. ವೆಬ್ ಕ್ಯಾಮ್ರಾ ಯಾವತ್ತು ಫಿಕ್ಸ್ ಮಾಡಿದ್ವಿ ಅವತ್ತೇ ರಿಯಲ್ ಆಗಿರ್ತಕ್ಕಂಥ ರಿಸಲ್ಟ್ ಬಂದಿದ್ದು. ಇದೆಲ್ಲದಕ್ಕಿಂತ ಹೈಯೆಸ್ಟ್ ರಿಸಲ್ಟ್ ಬಂದು ನಾನು ಬಂದಾಗೆ ಬಂದಿರೋದು. ಯಾಕೆ ಹೇಳಿ? ಹೌದು, ರಿಯಲ್ ಎಕ್ಸಾಂಪಲ್ ಅಂದ್ರೆ, ರಿಯಲ್ ಎಕ್ಸಾಮ್ಸ್ ಅಂದ್ರೆ ನೀವು ನೈಂಟಿ ಏಟ್ ಪರ್ಸೆಂಟ್. ಬಟ್ ಈ ಟೈಮಲ್ಲಿ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ ಅಂತ ನಂಬಿಕೆ ನನಗಿದೆ, ಅದು ಕೊಟ್ಟೇ ಕೊಡ್ತೀವಿ. ಇವತ್ತು ಸಾಕಷ್ಟು ಮಕ್ಕಳು ಕೆಲವನ್ನ ನಂಬಿ ನಾವು ಈಗ ಸಾಕಿ ಸಲುವಿ ಎಲ್ಲ ತರ ಮಾಡಿ ಮಕ್ಕಳ ಹಾಸ್ಟೆಲ್ ಬಿಡ್ಬೇಕಂತಂದ್ರೆ ಹಾಸ್ಟೆಲ್ ಇರ್ತಕ್ಕಂಥ ನೀವು ಎಷ್ಟು ಒಡನಾಟ ಇದ್ರೆ ಮಾತ್ರ ನಿಮ್ಮ ಹತ್ರ ಬಿಡ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ನಾನು ನಿಮ್ಮಲ್ಲಿ ಒಂದು ಮಾತು ಕೇಳ್ತೀನಿ, ಬಹುಶಃ ನಿಮ್ಮ ಮಕ್ಕಳ ರೀತಿ ನಮ್ಮ ಮಕ್ಕಳು ನೋಡ್ಕೊಂಡ್ರೆ ಈ ಶಾಲೆ ಅಲ್ಲ, ನೀವೆಲ್ಲೇ ಹೋದ್ರು ಕೂಡ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಇದೊಂದು ನಂಬಿಕೆಗೋಸ್ಕರ ನಾವೆಲ್ಲ ತಂದು ನಿಮ್ಮ ಹತ್ರ ಬಿಟ್ಟು ಹೋಗ್ತೀವಿ. ಮುರಾರ್ಜಿ ದೇಸಾಯಿ ಅಂತ ಚೆನ್ನಾಗಿ ಓದ್ತಾರೆ, ನೀವು ನೋಡ್ಕೊಂತೀರ ಅಂತ. ಸೊ ದಯವಿಟ್ಟು ಅದೇ ರೀತಿ ಕೂಡ ಪೋಷಕರ ತರಾನೇ ನಾವು ಕೂಡ ಅದನ್ನ ಅನ್ಸ್ಕೊಂಡ್ರೆ, ನಾವು ಪೋಷಕರು ಅನ್ಕೊಂಡ್ರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ. ಇವತ್ತು ನಾನೊಬ್ಬ ಶಾಸಕನಾಗ ನಾನು ಕೂಡ ಬಡ ವಿದ್ಯಾರ್ಥಿ. ನನ್ನ ಲೈಫ್ ಕೂಡ ಡಿಗ್ರಿ ಕಾಲೇಜ್ ಮುಗಿಯೋ ತನಕ, ಎಂ ಎಸ್ ಮುಗಿಯೋ ತನಕ ನಾನು ಕೂಡ ಹಾಸ್ಟೆಲ್ ಇದ್ದೇ ಓದಿದ್ದು.
ನನ್ನ ಲೈಫ್ ಸ್ಟಾರ್ಟ್ ಆಗಿದ್ದು ಕೂಡ ಹಾಸ್ಟೆಲಲ್ಲೇ. ಇವತ್ತು ಹಾಸ್ಟೆಲ್ ಹೋದವರು ಅಷ್ಟು ತಾತ್ಸಾರ ಮಾಡೋದು. ನಾವು ಕೂಡ ಶಾಸಕರಾಗಿದ್ವಿ, ಮಿನಿಸ್ಟರ್ ಆಗಿದ್ದಾರೆ, ಸಾಕಷ್ಟು ಜನ ಓದಿದ್ದಾರೆ, ಹಾಸ್ಟೆಲ್ ಇದ್ಕೊಂಡು ಓದಿದ್ದಾರೆ. ಬಡವ್ರ ಮಕ್ಳು ಯಾವತ್ತೂ ಬಡವರು ಆಗೇ ಇರೋದಿಲ್ಲ, ಆಯ್ತಲ್ವಾ? ದಯವಿಟ್ಟು ಅದು ಮುಂದಿನ ದಿವಸ ಹೋಗ್ಬೇಕು ಅಂತಂದ್ರೆ ಕಷ್ಟದಲ್ಲಿ ಬೆಳೆದವ್ರು ಮಾತ್ರ ಮುಂದೆ ದಾರಿ ಸಿಗುತ್ತೆ, ಕಷ್ಟದಲ್ಲಿದ್ದವ್ರಿಗೆ ದಾರಿ ಸಿಗಲ್ಲ. ಸೊ ಮುಂದಿನ ದಿವಸಗಳಲ್ಲಿ ಎಲ್ಲಾ ಮಕ್ಕಳು ಕೂಡ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಇವತ್ತೇನು ನಿಮ್ಮ ಸೀನಿಯರ್ ಬಂದು ಬಿಟ್ಟೋಗಿದ್ದಾರೆ, ಗುರುವಂದನ ಕಾರ್ಯಕ್ರಮ ಮಾಡ್ತಿದ್ದಾರೆ, ಬಹುಶಃ ನಾಳೆ ಕೂಡ ನೀವು ಇಂಥ ಕಾರ್ಯಕ್ರಮನ ಮಾಡಿ ನಿಮ್ಮ ಶಾಲೆಯನ್ನ, ನಿಮ್ಮ ಗುರುವಂದನ ಕಾರ್ಯಕ್ರಮವನ್ನ ಯಾರು ಯಶಸ್ವಿಗೊಳಿಸ್ತೀರಿ. ಸರ್ವಲ್ಲಿ ನಮ್ಮ ರಾಧಾಕೃಷ್ಣ ಗೊತ್ತಿರ್ಬೇಕು, ಅದರ ಫಸ್ಟ್ ಪ್ರಧಾನ ಆಗಿದ್ದು, ಒಬ್ಬ ಟೀಚರ್ ಆಗಿದ್ದು, ಅದಲ್ವಾ? ಆ ಒಂದು ಶ್ರೇಯಸ್ನ ಗಳಿಸ್ಬೇಕಾದ್ರೆ ಖಂಡಿತವಾಗ್ಲೂ ಕೂಡ ನಾವು ಕೂಡ ನೋಡಿ ಬಾಸ್, ನಾನು ಒಂದು ಮಾತು ಹೇಳ್ತೀನಿ, ಎಲ್ಲ ಹೆಣ್ಮಕ್ಳು ಕೂಡ ಒಂದು ಮಾತು ಹೇಳ್ತೀನಿ, ಯಾರು ಕಷ್ಟದಲ್ಲಿ ಬೆಳಿತೀರಿ ಬಹುಶಃ ದೊಡ್ಡ ಮಟ್ಟಕ್ಕೆ ಬೆಳಿತೀರಿ. ಕಷ್ಟದಲ್ಲಿ ಯಾರು ಬೆಳಿತೀರಿ, ಕಷ್ಟ ಇಲ್ಲದೆ ಯಾರಿಂದ, ಕಷ್ಟ ಇಲ್ಲದೆ ಯಾರು ಸಾಕ್ತೀರಿ, ಬಹುಶಃ ಅದು ನಿಮ್ ಮುಂದಿನ ದಿವಸ ಗೊತ್ತಾಗೋದಿಲ್ಲ. ನಾವೆಲ್ಲ ತಿನ್ನಕ್ ಊಟ ಇಲ್ಲ, ಬರೇ ಬಟ್ಟೆ ಇಲ್ಲದೆ ಹಾಸ್ಟೆಲ್ ಕೊಟ್ಟು ಬಟ್ಟೆ ಹಾಕೊಂಡು ಇವತ್ತು ಶಾಸಕರಾಗಿದ್ದೀವಿ. ಇವತ್ತು ನನ್ನ ಕಂಪನಿಯಿಂದ ಹದಿನೆಂಟು ಸಾವಿರ ಜನ ಕೆಲಸ ಮಾಡ್ತಾರೆ, ಹದಿನೆಂಟು ಸಾವಿರ ಜನ ಕೆಲಸ ಮಾಡ್ತಾರೆ, ಏಳು ಕಂಟ್ರಿದಲ್ಲಿ ಕೆಲಸ ಮಾಡ್ತಾ ಇದೀನಿ. ನಾನು ಶಾಸಕನಾಗ್ಬೇಕು, ಇಲ್ಲಿಂದ ಏನೋ ಕೊಂಡೊಯ್ಬೇಕು, ಇಲ್ಲಿಂದ ದುಡ್ಡು ಮಾಡ್ಬೇಕು ಅಂತ ದಯವಿಟ್ಟು ಬಂದಿಲ್ಲ. ಇಲ್ಲ, ನಾನು ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕಂತ ಬಂದಿದ್ದೀನಿ. ಬಹುಶಃ ಈ ನಾಲ್ಕು ವರ್ಷದಲ್ಲಿ ಮ- ಈ ಮುಳಬಾಗಿಲ ಚೇಂಜಸ್ ಮಾಡಿ ನಾನು ತೋರಿಸ್ತೀನಿ. ನಾನು ಹೆಚ್ಚಿನ ಆದ್ಯತೆ ಕೊಡ್ತಾ ಇರೋದು ಶೈಕ್ಷಣಿಕ ಕ್ಷೇತ್ರಕ್ಕೆ. ಅಂದ್ರೆ ನಾನು ಕೊಡ್ತಾ ಇರೋದೇ ಶೈಕ್ಷಣಿಕ ಕ್ಷೇತ್ರಕ್ಕೆ. ಎಲ್ಲ ಹಾಸ್ಟೆಲ್ ವಿಸಿಟ್ ಮಾಡ್ತಾ ಇದ್ದೀನಿ, ಎಲ್ಲರೂ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ, ಅವರ ಟೈಮ್ ಚೆಕ್ ಮಾಡ್ತಾ ಇದ್ದೀನಿ, ಹೋಗ್ತಾರಲ್ಲ ಅಂತ ಫುಡ್ ಚೆಕ್ ಮಾಡ್ತಾ ಇದ್ದೀನಿ, ಅವ್ರಿಗೆ ಏನ್ ಬೇಕು ಎಲ್ಲಾ ರೀತಿಯ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀನಿ, ಆಯ್ತಲ್ವಾ? ಏನಕ್ಕೆ ಅಂದ್ರೆ ನಾನು ಕೂಡ ಇಲ್ಲಿಂದ ಬೆಳೆದಿರ್ತಕ್ಕಂಥ ವ್ಯಕ್ತಿ, ನಾನು ಕೂಡ ಹಾಸ್ಟೆಲ್ ಓದಿರ್ತಕ್ಕಂಥ ವ್ಯಕ್ತಿ. ಮಧ್ಯಾಹ್ನ ಹೊತ್ತು ನಮ್ಮ ಓಡ್ ಬಂದ್ರೆ ನಮಗೆ ಟಿಫನ್ ಸಿಗ್ ಮಧ್ಯಾಹ್ನ ಊಟ ಸಿಗ್ತಾ ಸಿಗ್ತಾ ಇರ್ಲಿಲ್ಲ, ಆಯ್ತಾ? ಡಿಗ್ರಿ ಕಾಲೇಜ್ ಇದ್ದಾಗ ಡಿಗ್ರಿ ಕಾಲೇಜ್ ಮುಗಿಸ್ಕೊಂಡು ಓಡ್ ಬರ್ತಾ ಇದ್ವಿ ಊಟಕ್ಕೋಸ್ಕರ, ಊಟಕ್ಕೋಸ್ಕರ ಓಡ್ ಬರ್ತಾ ಇದ್ವಿ. ಬಹುಶಃ ತಟ್ಟೆಲಿ ಸಮಯದಲ್ಲಿ ಐದಾರು ಜನ ತಟ್ಟೆ ಸೇರ್ಕೊಂಡು ಒಬ್ರು ತಿಂತಾ ಇದ್ವಿ, ಒಬ್ಬರು ತಟ್ಟೆ ಐದಾರು ಜನ ಊಟ ಮಾಡ್ತಾ ಇದ್ವಿ. ಹಾಗೆ ಬೆಳೆದು ಬಂದಿರತಕ್ಕಂಥ ರೀತಿ ಇವತ್ತು ನಮ್ಮ ಶಾಸಕನಾಗಿಲ್ವೇ, ಒಬ್ಬ ಉದ್ಯಮಿ ಆಗಿಲ್ವೇ? ಕರ್ನಾಟಕ ರಾಜ್ಯದಲ್ಲ, ಇಡೀ ಭಾರತ ದೇಶದಲ್ಲಿ ಏಕೈಕದಲ್ಲಿ ಟಾಪ್ ಫೈವ್ ಅಲ್ಲಿ ನಾನು ಗೋಲ್ಡ್ ಅಲ್ಲಿ ಇದ್ದೀನಿ, ಟಾಪ್ ಫೈವ್ ಗೋಲ್ಡ್ ಲಿಸ್ಟ್ ಅಲ್ಲಿ ಇದ್ದೀನಿ ನಾನು, ಹೌದಲ್ವಾ? ನಾನೊಬ್ಬ ಗೋಲ್ಡ್ ಉದ್ಯಮಿ, ಹೌದಲ್ಲ? ಗೋಲ್ಡ್ ಉದ್ಯಮಿ. ಇವತ್ತೊಂದು ನಾನು ಬಂಗಾರ ಉದ್ಯಮಿ, ನನ್ನ ಔಟ್ಲೆಟ್ಸ್ ಇದಾವೆ, ಬಂಗಾರದ ಮೈನಿಂಗ್ಸ್ ಇದೆ. ಯಾಕಂದ್ರೆ ನಾವು ಕೂಡ ಮಾಡ್ಬೇಕು, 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 ಮಾಡ್ಬೇಕು ಅನ್ನೋದು ದೃಷ್ಟಿಯಿಂದ ನಾವು ಹೋಗಿದೀವಿ. ನೀವೆಲ್ಲರಿಗೂ, ನಾನೆಲ್ಲ ಮಕ್ಕಳಿಗೂ ಇವತ್ತೆಲ್ಲ ನೀವೆಲ್ಲ ಕೂತ್ಕೊಂಡು ಕುಣಿತಾ ಇದ್ದೀರಿ. ಇದು ಲೈಫ್ ಅಲ್ಲ, ಇನ್ನೂ ಇದೆ, ಹೋರಾಡಿ, ಇನ್ನೂ ಇದೆ, ಏನೋ ಇದೆ, ಹೋರಾಡಿ. ಇದೇ last. Success is not ending, failure is not final. ನಾನು ಫೇಲ್ಯೂರ್ ಆಗ್ಬಿಟ್ಟಿದ್ದೀನಿ, ಇದು ಫೈನಲ್ ಅಲ್ಲ. ಸಕ್ಸಸ್, ನಾನು ಸಕ್ಸಸ್ ಆಗ್ಬಿಟ್ಟಿದ್ದೀನಿ, ಅದು ಫೈನಲ್ ಕೂಡ ಅಲ್ಲ. ಅರ್ಥ ಮಾಡ್ಕೊಳ್ಳಿ, ಅದು ಫೈನಲ್ ಅಲ್ಲ, ಇದು ಎಂಡಿಂಗ್ ಅಲ್ಲ. ದಯವಿಟ್ಟು ಇನ್ನೂ ಏನೋ ಇದೆ. ನೀವು ದೊಡ್ಡ ಮಟ್ಟಕ್ಕೆ ಬೆಳೆದ್ರೆ ನನಗೆ ತುಂಬಾ ಖುಷಿ ಆಗ್ತದೆ. ಒಬ್ಬ ಶಾಸಕನಾಗಲ್ಲ, ಒಬ್ಬ ತಂದೆಗೆ ತುಂಬಾ ಖುಷಿ ಆಗ್ತದೆ. ಈ ಒಂದು ಮುಳಬಾಗಿಲು ತಾಲೂಕು ತಂದೆ ಮಕ್ಕಳಿಗೋಸ್ಕರ ನನ್ಗೆ ಖುಷಿ ಆಗ್ತದೆ. ದಯವಿಟ್ಟು ದೊಡ್ಡ ಮಟ್ಟಕ್ಕೆ ಬೆಳೀರಿ ಅಂತ ಹೇಳ್ತಾ, ಒಬ್ಬ ಶಾಸಕನಾಗಿ ನಿಮ್ಗೆ ಏನೇ ಆಕ್ಷೇಪಣೆ ಇದ್ರೂ ಕೂಡ, ನಿಮ್ಗೆ ಏನೇ ಸಲಕರಣೆ ಮಾಡ್ಬೇಕಾದ್ರೂ, ಏನೇ ಸವಲತ್ತು ಬೇಕಾದ್ರೂ ಖಂಡಿತವಾಗಿ ನಾನು ಮಾಡ್ಕೊಡ್ತೀನಿ. ಶಾಲೆಗಳಿಗೆ ಏನ್ ಬೇಕೋ ನಾನು ಮಾಡ್ಕೊಡ್ತೀನಿ ಅಂತ ಹೇಳ. ಇವಾಗ ನನಗೆ ನಾಲ್ಕು ಗಂಟೆಗೆ ಎಲೆಕ್ಷನ್ ಇದೆ. ಎಲೆಕ್ಷನ್ ನಾನು P L D bank election ಹೋಗ್ಬೇಕು, ನಾಳೆ ಎಲೆಕ್ಷನ್ ಇದೆ ಇವತ್ತು ಲಾಸ್ಟ್. ಇವತ್ತು ಇನ್ನು ಇಂಥ ಕಾರ್ಯಕ್ರಮ ಇದ್ರೆ ಸ್ವಲ್ಪ ಬೇಗ ಬರ್ತಾ ಇದೆ. ನಾನು ನನ್ನ ಕಡೆಯಿಂದ ಲೇಟ್ ಆಗಿದ್ದಕ್ಕೆ ಸಾರಿ ಕೇಳ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ.
ವಿಶೇಷವಾಗಿ ಇವತ್ತು ಏನು ನಮ್ಮ ನಮ್ಮ ವೃಂದದಲ್ಲಿದ್ದೀರಿ ನೀವು, ನೀವು ನಮ್ಮ ಟೀಚರ್ಸ್ ಎಲ್ಲ ಇದ್ದೀರಿ, ನಿಮ್ಮ ಮುಖದಲ್ಲಿ ಏನೋ ಒಂಥರ ಕಾಣಿಸ್ತದೆ, ಚೈತನ್ಯ ಕಾಣಿಸ್ತಾ ಇದೆ, ಆ ಚೈತನ್ಯ ಕಾಣಿಸ್ತಾ ಇದೆ. ಆ ಚೈತನ್ಯ ನಮ್ಮ ಮಕ್ಕಳು ಕೂಡ ನಿಮ್ಮ ಮಕ್ಕಳಂತೆ ಕಾಪಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ, ನನ್ನ ಕರೆದು ಬಂದು ನಿಮ್ಮೆಲ್ಲರಿಗೂ ಇಷ್ಟೊಂದು ನನಗೆ ಅವತಾರ ಕೊಟ್ಟಿದ್ದಕ್ಕೆ, ವಿಶೇಷವಾಗಿ ನನ್ನ ಹಳೆ ವಿದ್ಯಾರ್ಥಿಗಳಲ್ಲಿ ಹಳೆ ವಿದ್ಯಾರ್ಥಿಗಳಲ್ಲಿ ನಾನು ಒಂದು ಮಾತನ್ನ ಹೇಳ್ಬಿಡ್ತೀನಿ. ಹೋಗಿರ್ತಕ್ಕಂಥ ದಿನಗಳನ್ನ ಯಾರು ನೆನ್ಸ್ಕೊಂತೀರಿ, ಬಹುಶಃ ಮುಂದಿನ ದಾರಿ ನಿಮ್ಗೆ ಸಿಗುತ್ತೆ. ಹೋಗಿರ್ತ ದಿನಗಳು ಯಾರು ಮರಿತೀರಿ, ಮುಂದಿನ ದಿನ ನಿಮ್ಗೆ ಕಾಣಿಸಲ್ಲ, ಮುಂದಿನ ದಿನ ನಿಮ್ಗೆ ಕಾಣಿಸಲ್ಲ. ಯಾವತ್ತೋ ಬಂದಿರತಕ್ಕಂಥ ಡಿಗ್ರಿ ಕಾಲೇಜಲ್ಲಿ ಮೇಡಮ್ ಅಲ್ಲ, ಯಾವತ್ತೋ ನಮ್ಗೆ ಚಡ್ಡ ಹಾಕಿರೋ ಟೀಚರ್ ಅವ್ರೆಲ್ಲಿದಂತ ಹುಡುಕಿ, ಅವ್ರ ಹುಡುಕಿ, ಅವ್ರ ಹುಡುಕಿ. ನನಗೆ ಇಷ್ಟವಾದ ಟೀಚರ್ ನಂಜುಂಡಪ್ಪ ಅಂತ ಗುಂಬಳಪುರ, ಹೌದಲ್ವಾ? ಅಲ್ಲ, ನನಗೆ ನನಗೆ ಟೀಚರ್ ನಂಜುಂಡಪ್ಪ ಅಂತ ನಾನು ನಿಕ್ಕರ್ ತಗೊಂಡಿದ್ದು ಅವರೇ ಫಸ್ಟ್ ನನಗೆ. ನಂಬ್ತೀರಾ? ನಿಜ. ಅವ್ರಿಗೆ ಯಾರು ಹೆಂಡತಿ ಮಕ್ಳು ಯಾರು ಇರ್ಲಿಲ್ಲ, ನಮ್ಮ ಮಕ್ಳೆಲ್ಲ ಅವ್ರ ಮಕ್ಕಳನ್ನ ತೊಡ್ಕೊಂಡ್ರು. ನನಗೊಂದ್ಸಲ ನಿಕ್ಕರ್ ಅರ್ಧೋಗಿದ್ರೆ ನನಗೆ ನಿಕ್ಕರ್ ತಂದ್ಕೊಟ್ರು ಅವರು, ಹೌದಲ್ವಾ? ಇವತ್ತು ಕೂಡ ನಾನು ಊರಿಗೆ ಹೋದಾಗ ಅವ್ರನ್ನ ನೋಡಿ ಬರ್ತೀನಿ. ನಾನು ಇವತ್ತು ವಯಸ್ಸಾಗಿದೆ, ಅದನ್ನ ಯಾರು ಮರಿತೀರಿ? ನೀನು ಎಷ್ಟೇ ಸಾಹುಕಾರ ಆಗಿರ್ಬೋದು, ಎಷ್ಟೇ ಶಾಸಕನಾಗಿರ್ಬೋದು, ಎಷ್ಟೇ ಮಂತ್ರಿ ಆಗಿ, ಎಷ್ಟೇ ಉದ್ಯಮಿ ಆಗಿರ್ಬೋದು, ಅಂದೊಂದ್ ದಿವಸ ಕೈ ಹಿಡಿದವ್ರನ್ನ ಯಾರು ಮರಿತೀರಿ? ಇನ್ನೊಂದ್ ದಿವಸ ನಿನ್ಗೆ ಮರೆತ್ರೆ ನಮ್ ದಾರಿ ಸಿಗೋದಿಲ್ಲ. ನಮ್ ಸುಬ್ರಾಯಪ್ಪ ಇರ್ಬೋದು, ಯಾರೇ ಆಗಿರ್ಬೋದು, ಒಬ್ಬರ ಲೈಫಲ್ಲ ಒಬ್ಬರ ಲೈಫಲ್ಲಿ ಯಾರೋ ಒಬ್ಬರು ಹೀರೋ ಇರ್ತಾರೆ, ಯಾರೋ ಒಬ್ಬ ಟೀಚರ್ ಇರ್ತಾರೆ, ಹುಡುಕ್ರಿ ಅವ್ರನ್ನ. ಅವ್ರನ್ನ ನೋಡಿ ನೀವು, ಅವ್ರನ್ನ ನೋಡಿ. ಬಹುಶಃ ಈ ಹೊಸ ಫಿಲಂ ಸಂಕ್ರಾಂತಿಗೋಸ್ಕರ ನಾವ್ ಯಾರ ಮೂವಿ ನೋಡಿದ್ರೆ ನೋಡಿದ್ರೆ ಅದಲ್ವಾ? ಬಹುಶಃ ಸುಬ್ರಾಯ మీకు మళ్ళా మీ సుబ్రాయప్ప వస్తాడు. అట్లా సుబ్రాయప్ప మీ మీ జీవితంలో కూడా ఉంటాడు సుబ్రాయప్ప. అట్లా ಸುಬ್ರಾಯ ನಿಂತ್ಕೊಂಡ. ಎಲ್ರಿಗೂ ವಿಶೇಷವಾಗಿ ವಿಶೇಷವಾಗಿ ಎಲ್ರಿಗೂ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you.